ಶಾಂತರಾಜ್ ದಯವಿಟ್ಟು ಟೈಮ್ ಅಪ್. ದಯವಿಟ್ಟು ಪ್ರವೀಣ್ ಎಲ್ಲಿದ್ರು ನಮ್ಮ ವೇದಿಕೆ ಹತ್ರ ಬರಬೇಕು, ಕಮೆಂಟ್ರಿ ಬಾಕ್ಸ್ ಹತ್ರ ಬರಬೇಕು. ಪ್ರವೀಣ್ ಪ್ರಭಾಕರ್ ಉತ್ತಮವಾದ ಒಂದು ರೈಡಿಂಗ್ ಪ್ರದರ್ಶನ ಮಿರ್ಜಾ ಬಳ್ಕೂರ್ ತಂಡದ ಪರವಾಗಿ. ಸರಿ ಸರಿ ಸರಿ, ಉತ್ತಮವಾದ ಒಂದು ರೈಡಿಂಗ್. TSP ತಂಡದ ಗೋಕರ್ಣ, TSP ತಂಡ ಗೋಕರ್ಣ ಪರವಾಗಿ ರೈಡರ್ ಸೂರ್ಯ ಇವರಿಂದ ರೈಡಿಂಗ್. 07 ಜೆರ್ಸಿ ತೊಟ್ಟ ಸೂರ್ಯ, ಯಾವುದೇ ಅಂಕವಿಲ್ಲ. ಪುನಃ ಶ್ರೀ ಗಣೇಶ ಬಳ್ಕೂರ್ ತಂಡದ ಉತ್ತಮವಾದ ಒಂದು ರೈಡರ್ ಕಾರ್ನರ್ನಲ್ಲಿ, ಲೆಫ್ಟ್ ಕಾರ್ನರ್ನಲ್ಲಿ ದಾಳಿಯನ್ನು ಮಾಡುತ್ತಾ ಟಚ್ ಪಾಯಿಂಟ್ ಅನ್ನು ಟಚ್ ಮಾಡಿ ಪುನಃ ತಮ್ಮ ಸ್ಥಾನದತ್ತ ತೆರಳುವ ಯತ್ನದಲ್ಲಿ ಪುನಃ ಎದುರಾಳಿ ಸ್ಥಾನದಲ್ಲಿ ಯಾವುದೇ ಅಂಕ ಇಲ್ಲ. ಶೂನ್ಯ ಖಾತೆಯಲ್ಲಿ ಆಟ ಚಾಲು ಇದೆ, ಯಾವುದೇ ಅಂಕ ಇಲ್ಲ. ನಾಲ್ಕನೇ ರೈಡಿಂಗ್ ನಲ್ಲಿ ಆಟ. ಪಂದ್ಯದ ದ್ವಿತೀಯ ಪಂದ್ಯಾವಳಿಯ ದ್ವಿತೀಯ ಪಂದ್ಯದ ನಾಲ್ಕನೇ ರೈಡಿಂಗ್ ನಲ್ಲಿ ಒಂದು ಸಫಲತೆಯನ್ನು ಕಂಡ Gokarna. Third raid, do or die raid. ರೈಡರ್ನ ಗಮನಕ್ಕೆ ಉತ್ತಮವಾದ ಫುಟ್ ವರ್ಕ್, ಅಂಕವನ್ನು ಪಡೆಯಲೇಬೇಕಾದ ಒಂದು ಒತ್ತಡದಲ್ಲಿ ಆಟಗಾರ, ಇಲ್ಲದೆ ಇದ್ದಲ್ಲಿ ನೇರವಾಗಿ ಅಂಕಣದಿಂದ ಹೊರಹೋಗುವ ಒಂದು ಸಂದರ್ಭ ಕಾದು ನೋಡಬೇಕು. ಯಾವ ರೀತಿಯಲ್ಲಿ ಅಂಕವನ್ನು ಪಡೆದು ತಮ್ಮ ಜೀವವನ್ನು ಉಳಿಸ್ಕೊಳ್ತಾರೆ ಅಂತ ಕಾದು ನೋಡಬೇಕು. ಫುಟ್ ವರ್ಕ್, ಉತ್ತಮವಾದ ಒಂದು ಫುಟ್ ವರ್ಕ್ ಮಾಡ್ತಾ ಇದ್ದಾರೆ. ರೈಟ್, ಉತ್ತಮವಾದ ಒಂದು right. Raider safe, defender out. ಉತ್ತಮ ನಿರ್ಣಯ, ಉತ್ತಮವಾದ ಒಂದು ನಿರ್ಣಯ. ಒಂದು ಸಮ, ಸಮಬಲದ ಹೋರಾಟ. ಗೋಕರ್ಣ 1, ಬಜರಂಗ್ ಬಳ್ಕೂರ್ 1 ಸಮಬಲ. ಹದ್ದಿನ ಕರಣಿಯ ನಿರ್ಣಾಯಕರಿಂದ ಖ್ಯಾತಿ ಪಡೆದ ರಘುವೀರ್ ನಾಯ್ಕ್ ಹಾಗೂ ದಿವಾಕರ್ ನಾಯ್ಕ್ ಅತ್ಯುತ್ತಮವಾದ ಒಂದು ಪ್ರಯತ್ನವಾಗಿತ್ತು, ಆದರೆ ಇಲ್ಲ, ಒಂದು ರಕ್ಷಣೆ ಬಳ್ಕೂರ್ ತಂಡದಿಂದ. 2-1. ಉತ್ತಮವಾದ ಒಂದು ಚೈನ್ ಬ್ಲಾಕ್ ಬಳ್ಕೂರ್ ತಂಡದ ಆಟಗಾರರಿಂದ. ಉತ್ತಮ ಪ್ರದರ್ಶನ ಬಳ್ಕೂರ್ ತಂಡದ ಪ್ರತಿ ಆಟಗಾರನಿಂದ. ಆರಂಭದಲ್ಲಿ ಸ್ವಲ್ಪ ಮಂಕಾಗಿದ್ದ ಬಳ್ಕೂರ್ ತಂಡವು ನಿಧಾನವಾಗಿ ಚೇತರಿಕೆ ಹಂತವನ್ನು ತಲುಪ್ತಾ ಇದೆ. 2-1. ಬಳ್ಕೂರ್ 2, ಗೋಕರ್ಣ 1. ಉತ್ತಮವಾದ ಒಂದು ರೈಡಿಂಗ್. ಪಾಯಿಂಟ್ ಇಲ್ಲ, ನೋ ಪಾಯಿಂಟ್. ಸೋನಾ ಬಳ್ಕೂರ್ ತಂಡದ 06 ಜೆರ್ಸಿ. 06 ಜೆರ್ಸಿ ತಂಡ ಆಟಗಾರರಿಂದ ಯಾವುದೇ ಅಂಕ ಇಲ್ಲ. ಇದಾದ ನಂತರ ನಡೆಯುವ ಮುಂದಿನ ಪಂದ್ಯ ಶ್ರೀ ಗಂಗಾಮಾತಾ ದಿವ್ಗಿ ಹಾಗೂ ಶ್ರೀಕೃಷ್ಣ ಉಳೂರ ತಂಡಗಳ ನಡುವೆ. ಎರಡು ತಂಡದ ಆಟಗಾರರು ಪೂರ್ವ ಸಿದ್ಧತೆಯಲ್ಲಿ ಇರಬೇಕೆಂದು ಕೇಳ್ಕೊಳ್ತಾ ಇದ್ದೇವೆ. ಪ್ರಥಮ ಸಮಯ ಯಾಚನೆ ಬಳ್ಕೂರ್ ತಂಡದ ಆಗುತ್ತದೆ. ಗಡಿ ಬಿಡಿ ಬೇಡ. 2-1, 2-1ರಲ್ಲಿ ಆಟ. 3-1. ಅಂಕವನ್ನು ಪಡೆಯುವ ಉತ್ಸಾಹದಲ್ಲಿ ಬಳ್ಕೂರ್ ತಂಡ. ಉತ್ತಮವಾದ ಒಂದು ರೈಡಿಂಗ್, ರೈಟ್ ಕಿಕ್, ಬಲಗಾಲಿನಿಂದ ಬಲವಾಗಿ ಹೊಡೆದು ಒಂದು ಅಂಕವನ್ನು ಪಡೆದಿದ್ದಾರೆ. ಅದ್ಭುತ ಆಟದ ಪ್ರದರ್ಶನ ಈ ಒಂದು ಅಂಕಣದಲ್ಲಿ. 4-1ರಲ್ಲಿ ಆಟ. ಬಳ್ಕೂರ್ 4 ಹಾಗೂ ಗೋಕರ್ಣ 1. 1 3 ಅಂಕಗಳ ಹಿನ್ನಡೆಯಲ್ಲಿ ಉತ್ತಮವಾದ ಒಂದು ಸೆಂಟ್ರಲ್ ಪಾಯಿಂಟ್ ಅಲ್ಲಿ ಅತ್ಯುತ್ತಮವಾದ ಒಂದು ರಕ್ಷಣೆ, ಬಲವಾದ ಒಂದು ಹಿಡಿತ. ಆಲ್ರೌಂಡರ್ ಆಟಗಾರ, ಬಳ್ಕೂರ್ ತಂಡದ ಆಲ್ರೌಂಡರ್ ಆಟಗಾರ ಕೋರ್ಟ್ ಚೇಂಜ್ ನ ಮೂಲಕ ಪ್ರಥಮ ಒಂದು ರೈಡ್ ಗೋಕರ್ಣ ತಂಡದ ಪರವಾಗಿ. ಬೋನಸ್ನ ಒಂದು ಅವಕಾಶವಿದೆ. ಒಂದು ಗೆರೆ ಒಂದು ಉತ್ತಮವಾದ ಒಂದು ರೈಡಿಂಗ್. 2 ಅಂಕ. ದಯವಿಟ್ಟು ಆಟಗಾರರು ಡಿಸೈಡಿಂಗ್ ಅನ್ನು ನೀವು ಮಾಡಬೇಡಿ. ನಿರ್ಣಯವನ್ನು ನೀಡಲು ನಿರ್ಣಾಯಕರಿದ್ದಾರೆ. ನಿಮ್ಮ ನಿರ್ಣಯವನ್ನು ಯಾವುದೇ ರೀತಿಯಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳಲಾಗುವುದಿಲ್ಲ. 3-5. ಯಾವಾಗಲೂ ನಿಮ್ಮ ನಿರ್ಣಯವು ನಿಮ್ಮ ಪರವಾಗಿ ಇರುತ್ತದೆ. ಪುನಃ ಬಳ್ಕೂರು ತಂಡದ ಆಟಗಾರ ಗೋಕರ್ಣ ತಂಡದ ಪರವಾಗಿ ಅಂಕಣದಲ್ಲಿ. ಪುನಃ ಗೋಕರ್ಣ ತಂಡದ ಸೂರ್ಯ ಇವರಿಂದ ರೈಡಿಂಗ್. ಬೋನಸ್ಗೆ ಅವಕಾಶ ಇಲ್ಲ. ಟಚ್ ಪಾಯಿಂಟ್ ಮಾಡೋದ್ರಲ್ಲಿ ಮಾತ್ರ ಒಂದು ಅಂಕ ಪಡೆಯುವ ಸಾಧ್ಯತೆ. ರನ್ನಿಂಗ್, ಉತ್ತಮವಾದ ಒಂದು ಫುಟ್ ವರ್ಕ್, ಉತ್ತಮವಾದ ಒಂದು ಹಿಡಿತವಾಗಿದೆ ರೈಡಿಂಗ್. ಅದು ಉತ್ತಮವಾದ ಒಂದು ರೈಡಿಂಗ್, ಮೋಸ್ಟ್ ಸಕ್ಸಸ್ಫುಲ್ ರೈಡ್, ಬಹಳ ಯಶಸ್ವಿನ ರೈಡ್. ಆರಂಭದಲ್ಲಿ ಸ್ವಲ್ಪ ವಿಫಲತೆ ಕಂಡ ಗೋಕರ್ಣ ತಂಡವು ಕೊನೆಯಲ್ಲಿ ಸಫಲತೆಯನ್ನು ಕಂಡಿದೆ. ಆಲ್ ಔಟ್. 4 + 3, ಅಷ್ಟು 7 ಅಂಕ. ಹಿಡಿತ ಆ ಕಡೆ ಈ ಕಡೆ ಉಬ್ಬರವಿಳಿತದ ಹಾಗೆ, ಸಮುದ್ರದ ಉಬ್ಬರವಿಳಿತದ ಹಾಗೆ ಪ್ರಥಮವಾಗಿ ಬಳ್ಕೂರು ತಂಡವು ಮೇಲುಗೈಯನ್ನು ಸಾಧಿಸಿತು. ಆನಂತರ ಗೋಕರ್ಣ, ಮತ್ತೆ ಬಳ್ಕೂರು, ಮತ್ತೆ ಗೋಕರ್ಣ. ಕೊನೆಯ 3 ನಿಮಿಷದ ಆಟ ಬಾಕಿ. ಎರಡನೇ ಸುತ್ತಿನ ಕೊನೆಯ 3 ನಿಮಿಷದ ಆಟ ಬಾಕಿ. ಈ ಒಂದು ಪಂದ್ಯದ ಕೊನೆಯ 3 ನಿಮಿಷದ ಆಟ ಬಾಕಿ. ಎರಡು ತಂಡದ ಒಂದು ಆಟಗಾರರ ಗಮನಕ್ಕೆ. 10-5, 5 ಅಂಕಗಳ ಮುನ್ನಡೆಯಲ್ಲಿ ಗೋಕರ್ಣ ತಂಡ. ಬೋನಸ್ಗೆ ಅವಕಾಶ.
ದೇವಕಣ, ದೇವಕಣ, ಆರಲ್ಲ, ಒಂದು ಬೋನಸ್ ಬಂದಿದೆ. 6-6.
6-10, 6-10. ಇನ್ನೊಂದು ಅಂಕ. ಸಮಯ ಯಾಚನೆ. ದಯವಿಟ್ಟು ಆಟಗಾರರು ನಿರ್ಣಾಯಕರ ಗಮನವನ್ನು. ಪುನಃ ಸೂರ್ಯ, 07 ಜೆರ್ಸಿ ತೊಟ್ಟ ಸೂರ್ಯ.
ಬೋನಸ್ ಪಡೆಯುವಂತಹ ಯತ್ನದಲ್ಲಿ ಸೂರ್ಯ. ಗೋಕರ್ಣ ತಂಡದ ಒಂದು ಯಶಸ್ವಿ ರೈಡರ್ ಸೂರ್ಯ. ಕಾರ್ನರ್ನಲ್ಲಿ, ರೈಟ್ ಕಾರ್ನರ್ನಲ್ಲಿ ಬಲವಾದ ಅತ್ಯುತ್ತಮ ಜಂಪಿಂಗ್ ಆಗಿತ್ತು. ಆದರೆ ಅಷ್ಟೇ ಅತ್ಯುತ್ತಮವಾದ ಸೆಟ್ಟಿಗೆ ಪ್ರತಿ ಸೆಟ್. ಒಂದು ಅಂಕ ಬಳ್ಕೂರು ತಂಡಕ್ಕೆ. 1 ಪಾಯಿಂಟ್ ಒಂದೊಂದು, ಎರಡು ತಂಡಕ್ಕೂ ಒಂದು ಅಂಕ. 8-11, 8-11. ಬಳ್ಕೂರು 8, ಗೋಕರ್ಣ 11. 3 ಅಂಕಗಳ ಮುನ್ನಡೆಯಲ್ಲಿ ಗೋಕರ್ಣ ತಂಡ. ಉತ್ತಮವಾದ ಒಂದು ತುರುಸಿನ ಪಂದ್ಯವಾಗುವ ಎಲ್ಲ ಸಂಭವ. ಕೇವಲ 3 ಅಂಕದ ಮುನ್ನಡೆಯಲ್ಲಿ ಗೋಕರ್ಣ ತಂಡ. ಒಂದು ಉತ್ತಮ ಸೂಪರ್ ರೈಡ್ ಆದಲ್ಲಿ ಬಳ್ಕೂರು ತಂಡವು ಈ ಪಂದ್ಯಕ್ಕೆ ಪೈಪೋಟಿಯನ್ನು ನೀಡಬಹುದು. ಪುನಃ ಗೋಕರ್ಣ ತಂಡದ ದಾಳಿಕಾರ ಬಳ್ಕೂರು ತಂಡದ ಅಂಕಣದಲ್ಲಿ. ಉತ್ತಮವಾದ ಒಂದು ರೈಡಿಂಗ್ ಕಾರ್ನರ್ನಲ್ಲಿ, ರೈಟ್ ಕಾರ್ನರ್ ಮೂಲಕ ಒಂದು ಅಂಕ, ಒಂದು ಅಂಕ ಗೋಕರ್ಣ ತಂಡಕ್ಕೆ. ಕೊನೆಯ ರೈಡ್, ಸಾರಿ, ಕೊನೆಯ ಮಿನಿಟ್, ನಿಮಿಷ, ಕೊನೆಯ ನಿಮಿಷದ ಆಟ ಬಾಕಿ. ಯಾವುದೇ ಅಂಕ ಇಲ್ಲ. ಟೈಮ್ ಪಾಸ್ ರೈಡ್ ಮಾಡ್ತಿದ್ದಾರೆ ಗೋಕರ್ಣ ತಂಡ. ಯಾಕಂದ್ರೆ ಈಗಾಗಲೇ ಅಂಕಗಳ ಒಂದು ಪಟ್ಟಿಯಲ್ಲಿ ಲೀಡ್ ಅನ್ನ ಪಡೆದುಕೊಂಡಿರುವ ಗೋಕರ್ಣ ತಂಡ ಯಾವುದೇ ಒಂದು ಆಕ್ರಮಣಕಾರಿ ಆಟದ ಒಂದು ಅವಶ್ಯಕತೆ ಅವರಿಗೆ ಅವಶ್ಯಕತೆ ಇಲ್ಲ. ಕಾರಣ ನಿಧಾನಗತಿಯ ಆಟವನ್ನು ಆಡಿ ತಂಡವನ್ನ ಮುನ್ನಡೆಯತ್ತ ಕೊಂಡೊಯ್ಯುವಲ್ಲಿ ಗೋಕರ್ಣ ತಂಡದ ಆಟಗಾರರು ನಿರತರಾಗಿದ್ದಾರೆ. ಯಾವುದೇ ರೀತಿಯ ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ, ಯಾಕಂದ್ರೆ ಮುನ್ನಡೆಯಲ್ಲಿರುವ ಗೋಕರ್ಣ ತಂಡ. 13-8ರಲ್ಲಿ ಆಟ. ಮುಂದಿನ ಪಂದ್ಯ ಶ್ರೀಕೃಷ್ಣ ಉಳುವರೆ ಹಾಗೂ ಶ್ರೀಗಂಗಾಮಾತಾ ದೇವಗಿ ತಂಡಗಳ ನಡುವೆ. ಇನ್ನೊಂದು ಅಂಕ ಗೋಕರ್ಣಕ್ಕೆ. ವಿನ್ನಿಂಗ್ ಶಾಟ್ ಮೂಲಕ ಗೋಕರ್ಣ ತಂಡವು ಎರಡು ಬೋತ್ ಎರಡು ತಂಡಕ್ಕೊಂದು. ಗೋಕರ್ಣ ತಂಡವು ಈ ಪಂದ್ಯವನ್ನು ಜಯಶಾಲಿಯಾಗಿ ದ್ವಿತೀಯ ಹಂತವನ್ನು ತಲುಪಿದೆ. ಇದೀಗ ನಡೆಯುವ ಪಂದ್ಯ ಶ್ರೀಗಂಗಾ ಮಾತಾ ದೇವಗಿ ಹಾಗೂ ಏ, ಬನ್ನಿ.